ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆ 2026ಕ್ಕೆ ನಡೆಯಲಿದ್ದು, ಜೆಡಿಯು ಅಭ್ಯರ್ಥಿಯಾಗಿ ಡಾಕ್ಟರ್ ನಾಗರಾಜ್ ಕೆ ಆಯ್ಕೆಯಾಗಿದ್ದು, ದಾವಣಗೆರೆಯಲ್ಲಿ ಭರ್ಜರಿ ಪ್ರಚಾರ ನಡೆಸಿದರು. ಜೆಡಿಯು ರಾಜ್ಯಾಧ್ಯಕ್ಷರಾದ ಮಹಿಮಾ ಜೆ ಪಟೇಲ್ ಅವರೊಂದಿಗೆ davanagere ನಗರದ ವಿವಿಧ ಕಾಲೇಜುಗಳಿಗೆ ಭೇಟಿ ನೀಡಿ ಮತಯಾಚನೆ ನಡೆಸಿದರು. ಎರಡು ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ನಾಗರಾಜ್ ಅವರು ಈ ಬಾರಿ ಜೆಡಿಯುನಿಂದ ಸ್ಪರ್ಧೆ ಮಾಡಿದ್ದು, ಈಗಿನಿಂದಲೇ ಚುನಾವಣಾ ಪ್ರಚಾರ ಆರಂಭಿಸಿದ್ದಾರೆ. ಚುನಾವಣೆಯಲ್ಲಿ ತಾವು ಗೆದ್ದರೆ ಎನ್ಪಿಎಸ್ ರದ್ದು ಮಾಡಿ ಓಪಿಎಸ್ ಪದ್ಧತಿ ಜಾರಿ, ಅತಿಥಿ ಉಪನ್ಯಾಸಕ ಮತ್ತು ಸೇವಾ ಭದ್ರತೆ, ಎಲ್ಲರಿಗೂ ಜ್ಯೋತಿ ಸಂಜೀವಿನಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳನ್ನು ಜಾರಿ ಮಾಡಲು ಶ್ರಮಿಸುವುದಾಗಿ ತಿಳಿಸಿದರು. ಜೆಡಿಯು ರಾಜ್ಯಾಧ್ಯಕ್ಷ ಮಹಿಮಾ ಜೆ ಪಟೇಲ್ ಡಾಕ್ಟರ್ ನಾಗರಾಜ್ ಕೆ ಅವರನ್ನ ಗೆಲ್ಲಿಸುವಂತೆ ಮನವಿ ಮಾಡಿದರು.
ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಸಂಘಟನೆ ಮಾಡುವ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ರಾಜ್ಯ ಪ್ರವಾಸ ಮತ್ತು ಜಿಲ್ಲಾ ಪ್ರವಾಸಗಳನ್ನು ಕೈಗೊಂಡಿದ್ದೀವಿ. ಇದಕ್ಕೆ ನಮ್ಮ ಕೇಂದ್ರ ಸರ್ಕಾರದ NDA ಸರ್ಕಾರದ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರ ಸಲಹೆ ಮೇರೆಗೆ, ನಿತೀಶ್ ಕುಮಾರ್ ಅವರು ಈಗ ಬಿಹಾರದ ಮುಖ್ಯಮಂತ್ರಿಗಳು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರು ಸಹ, ಅವರ ಒಂದು ಸಲಹೆ ಮೇರೆಗೆ ನಮ್ಮ ರಾಜ್ಯದ ನಿಷ್ಠಾವಂತ, ಸಜ್ಜನಿಕೆ, ಭ್ರಷ್ಟಾಚಾರ ರಹಿತ ಆಡಳಿತವನ್ನು ನಡೆಸಿದಂಥ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಜೆ ಎಚ್ ಪಟೇಲ್ರವರ ಸುಪುತ್ರರು ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹಿಮಾ ಪಟೇಲ್ ಸರ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಮತ್ತೆ ಪಕ್ಷವನ್ನು ಸಂಘಟನೆ ಮಾಡೋಕ್ಕೆ ನಾವೆಲ್ಲ ಕೈಗೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನಾವು ಈ ಮೊದಲಿಗೆ 5 ಜಿಲ್ಲೆಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, davanagere ಅಂತೇಳಿ. ಇದ್ರ ಜೊತೆಗೆ ಏನಪ್ಪ ಅಂದರೆ ಮಹಿಮಾ ಪಟೇಲ್ ಸರ್ ಅವರು ಹಾಗೂ ಈ ಪಕ್ಷದ ಎಲ್ಲ ಪದಾಧಿಕಾರಿಗಳು ಒಕ್ಕೂರ್ಲಿಂದ ಏನು ಮಾಡಿದ್ದಾರೆ ಅಂದರೆ, ನನ್ನನ್ನು ಈ ಬಾರಿ ಬರಲಿರ್ತಕ್ಕಂಥ ಅಂದರೆ 2026 ಜೂನಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈಗ ನಾವು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಎಲ್ಲ ಮುಗಿಸಿದ್ದೀವಿ. ಈಗ ದಾವಣಗೆರೆಯಲ್ಲಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಪತ್ರಿಕಾಗೋಷ್ಠಿ ಮುಗಿಸಿ ಅದಾದ ನಂತರ ಭಾಳಷ್ಟು ಕಾಲೇಜುಗಳಿಗೆ ಮತ್ತು ಇಂಜಿನಿಯರಿಂಗ್ ಕಾಲೇಜಿಗೆ ಮತ್ತು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜುಗಳಿಗೆ ಮತ್ತು ಇದು ಏನು ವುಮೆನ್ಸ್ ಕಾಲೇಜ್ಗೆ ಮತ್ತು ಡಿಗ್ರಿ ಕಾಲೇಜುಗಳಿಗೆಲ್ಲನೂ ನಾವು ಭೇಟಿಯನ್ನು ಕೊಟ್ಟು, ಆ ಜೊತೆಗೆ ಸಮಾನ ಮನಸ್ಕರು ಯಾರಿದ್ದಾರೆ ದಾವಣಗೆರೆಯಲ್ಲಿ ಅವ್ರ ಮನೆಗಳಿಗೆಲ್ಲ ಭೇಟಿ ಕೊಟ್ಟು ಒಂದು ಮತವನ್ನು ಯಾಚನೆ ಮಾಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಈ ಚುನಾವಣೆಗೆ ಈಗ ಮತ್ತೆ ಎನ್ರೋಲ್ಮೆಂಟ್ ಮಾಡಿಸ್ಕೋಬೇಕಾಗಿದೆ. ಈಗ ಕೆಲವ್ರು ಏನು ಮಾಡ್ತಾರೆ ಅಂದರೆ 2020ರಲ್ಲಿ ಈ ಒಂದು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ನಡೀತು. ಇದರಲ್ಲಿ ನನಗೆ ಓಟ್ ಇದೆ, ನಾನು ಮಾಡಿದ್ದೀನಿ, ಮತ್ತೆ ಮಾಡಿಸೋ ಅವಶ್ಯಕತೆ ಇಲ್ಲ ಅನ್ನೋದು ಒಂದು ಅರಿವು ಇರುತ್ತೆ ಸರ್. ಅಂದರೆ ಅದು ತಪ್ಪಿದು. ಆ್ಯಕ್ಚುಲಿ ಏನಾಯ್ತು ಅಂದರೆ ಪ್ರತಿ ಚುನಾವಣೆಗೂ ಪ್ರತಿ ಎಲೆಕ್ಷನ್ಗೂ ಇವ್ರು ಏನು ಮಾಡ್ಬೇಕಂದ್ರೆ ಎನ್ರೋಲ್ಮೆಂಟ್ ಮತ್ತೆ ಮಾಡ್ಕೊಳ್ಬೇಕು. ಆ ಥರ ಇದರಲ್ಲಿ ಮಿನಿಮಮ್ ಒಂದು 50% ವೋಟರ್ಸೇ ಸುಮ್ಮನೆ ಬಿಡ್ತಾರೆ ನಂದು ಓಟ್ ಇದೆ ಅಂತೇಳಿ. ಆ ರೀತಿ ಈ ಸರಿ ಆಗಬಾರ್ದು. ನಾವೇನು ಮಾಡ್ತೀವಿ ಅಂದರೆ ಈ ಸರಿ ಒಂದು 3.5 ಲಕ್ಷನ ನಾವು ಎನ್ರೋಲ್ಮೆಂಟ್ ಮಾಡಿಸೋ ಒಂದು ಗುರಿಯನ್ನು ಹೊಂದಿದ್ವಿ.
ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ 2026 ಜೂನ್ನಲ್ಲಿ ಬರ್ತಾ ಇದೆ. JDU ಪಕ್ಷದ ವತಿಯಿಂದ ನಾವು ಉಳಿದವರೆಲ್ಲರಿಗಿಂತ ಮೊದಲು ಎಚ್ಚರಗೊಂಡು ನಮ್ಮ ಪದವೀಧರರನ್ನು ಕೂಡ ಒಂದು ಉತ್ತಮ ರಾಜಕಾರಣದ ಕಡೆಗೆ ಎಚ್ಚರಿಸಬೇಕು ಅಂತ ನಾವು ಈಗಾಗಲೇ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಈ ಜಿಲ್ಲೆಗಳಲ್ಲಿ ಈಗಾಗಲೇ ಓಡಾಡಿ ಹಲವಾರು ವೈದ್ಯರು, ವಕೀಲರು, ಇಂಜಿನಿಯರ್ಗಳು ಹಾಗೆ ಪದವೀಧರರು, ವಿಶೇಷವಾಗಿ ಪದವೀಧರರನ್ನು ಭೇಟಿ ಮಾಡಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪಕ್ಷದಿಂದ ಡಾಕ್ಟರ್ ನಾಗರಾಜ್ ಅಂತ ಒಬ್ಬ ಸಜ್ಜನ ವ್ಯಕ್ತಿಯನ್ನು, ಒಬ್ಬ ವೈದ್ಯರನ್ನು, ಅವರು ಸತಿಪತಿಗಳಿಂದ ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತಾರೆ. ಹಂಗೆ ಅವರು ಇಬ್ಬರು ಗಂಡ ಹೆಂಡತಿ ಇಬ್ಬರು ಜನಸೇವೆ ಮಾಡ್ಕೊಂಡು ಮಾಲೂರಿನಲ್ಲಿ, ಕೋಲಾರ ಜಿಲ್ಲೆ ಮಾಲೂರಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ನಾವು ಗುರುತಿಸಿ ಈ ಬಾರಿ ಚುನಾವಣೆಯಲ್ಲಿ ಅವ್ರನ್ನ ನಮ್ಮ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದೀವಿ. ನಮ್ಮ ಆಗ್ನೇಯ ಪದವೀಧರ ಕ್ಷೇತ್ರ ಅಂದರೆ ಈ davanagere, ಚಿತ್ರದುರ್ಗ, ಕೋಲಾರ, ಮತ್ತು ಚಿಕ್ಕಬಳ್ಳಾಪುರ, ತುಮಕೂರು ಈ ಕ್ಷೇತ್ರದ ಎಲ್ಲ ಪದವೀಧರರು ಕೂಡ ನಾಗರಾಜ್ ಅವ್ರಿಗೆ ಬೆಂಬಲ ಕೊಡಬೇಕು. ನಾವು ಸಾವಯವ ರಾಜಕಾರಣದ ಕಡೆಗೆ ಹೋಗ್ತಾ ಇದ್ದೀವಿ. ಹೆಚ್ಚು ನಮ್ಮ ಚುನಾವಣೆಗಳು ಭಾಳ ಸರಳವಾಗಿ ಪಾರದರ್ಶಕವಾಗಿ ನಡಿಬೇಕು ಅನ್ನೋಂಥ ದೃಷ್ಟಿಯಿಂದ ನಾವು ನಾಗರಾಜ್ ಅವ್ರನ್ನ ಈ ಚುನಾವಣೆಯಲ್ಲಿ ಹೆಚ್ಚು ಖರ್ಚು ಮಾಡದೆ ಅವರು ಗೆಲ್ಲೋದಕ್ಕೆ ಏನು ಬೇಕು ಆ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಎಲ್ಲ ಪ್ರಜ್ಞಾವಂತರು ಕೂಡ ನಮಗೆ ಬೆಂಬಲ ಕೊಡಿ. ನಿಮಗೆಲ್ಲರಿಗೂ ನಿಮ್ಮ ಸೇವೆಗಾಗಿ ನಾವೆಲ್ಲರೂ ಇದ್ದೇವೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.